ಆ ಕೇಸ್ ಕ್ಲೋಸ್ ಆಯ್ತು ಬೇಕಾದ್ರೆ ಅವ್ರು ಕೋರ್ಟ್ ಹೋಗ್ಬೋದು ಅಲ್ಲಿ ಎಫ್ ಅಲ್ಲಾಗಬೇಕಿತ್ತು ನಮ್ ಲಾಯರ್ ಕೇಳೋ ಪ್ರಶ್ನೆಗಳಿಗೆ ಹೆಂಗ್ ಕೂತಿದ ಗೊತ್ತಾ ಮಾತಾಡಿದ್ರೆ ಲಾಯರ್ ಸರಿಯಾಗಿ ಆಮೇಲೆ ಅಲ್ಲಿ ಪೊಲೀಸ್ ಕೇಳ್ತಾನೆ ಸರ್ ಇವ್ ತನಿಖೆ ಆಗ್ಬೇಕು ಇವ್ನ ಹಿಂದೆ ಯಾರಿದಾರೆ ಗೊತ್ತಾಗ್ಬೇಕು ಹತ್ತೊಂಬತ್ತು ವರ್ಷದ ಹುಡುಗನ್ಗೆ ಇಷ್ಟೊಂದು ಕಾನೂನು ಸಪೋರ್ಟ್ ಹೆಂಗಿರುತ್ತೆ ಲೀಗಲ್ ಸಪೋರ್ಟ್ ಹೆಂಗಿರುತ್ತೆ ನಮ್ಮ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಹತ್ತೊಂಬತ್ತು ವರ್ಷದ ಹುಡುಗನ್ಗೆ ಇಷ್ಟೊಂದ್ ಸಪೋರ್ಟ್ ಇರಬಹುದಾ ಅಂತ ಅದಕ್ಕೆ ನಮ್ ಲಾಯರ್ ಮೀಡಿಯಾ ಮುಂದೆನೂ ಅದನ್ನೇ ಹೇಳಿದ್ರು ಇದನ್ನ ಇಲ್ಲೂ ಅದನ್ನೇ ಹೇಳಿದ್ರು ಇವನ್ ಒಬ್ನೇ ನಾನು ಒಬ್ನೇ ಲಾಯರ್ ಅಲ್ಲ ಇವನಿಂದ ನೂರಾರು ಜನ ಲಾಯರ್ ಇದೀವಿ ಅದನ್ನ ಹೇಳ್ಬೇಡಿ ನೀವು ಹತ್ತೊಂಬತ್ ವರ್ಷದ ಹುಡುಗ ಅಂತ ಯಾಕೆ ಹತ್ತೊಂಬತ್ ವರ್ಷದ ಹುಡುಗನಿಗೆ ಲಾಯರ್ ಇರಬಾರ್ದ ಲೀಗಲ್ ಸಪೋರ್ಟ್ ಇರಬಾರ್ದ ನಿಮಗ್ ಮಾತ್ರ ಇರ್ಬೇಕಾ ಹ್ಮ್ ಪಾಯಿಂಟ್ ಹಾಕಿದ್ರು ಇದು ಹಂಗ್ರೆ ನೀವ್ ಆರೋಪ ಮಾಡಿದ್ ಕೇಸ್ ಫೈಲ್ ಮುಗ್ದೋಯ್ತ್ ಅದು ನಾನು ಆರೋಪ ಮಾಡಿಲ್ಲ ನಾನು ಒಂದು ಐವತ್ ಲಕ್ಷ ತಗೊಂಡವನೇ ಅಂತ ಹೇಳಿಲ್ಲ ವಿಸಲ್ ಬ್ಲೋವರ್ ಆಗಿ ಅಂದ್ರೆ ಸಮಾಜದಲ್ಲಿ ಜನ ಕೇಳ್ತಾರದ್ನ ನಾನು ವಾಯ್ಸ್ ರೈಸ್ ಮಾಡಿ ಹೇಳಿದಿನಿ ಅಂತ ನಮ್ ಲಾಯರ್ ಅದು ಆ ತರ ಮಾತಾಡಿದ್ದು ಬೇಕಾದ್ರೆ ಅವ್ನ್ ಕೋರ್ಟ್ ಹೋಗ್ಬೋದು ಡಿಫಾಮೇಶನ್ ಕೇಸ್ ಹಾಕೊಂಡು ಮಾನಸ್ತ ಮಕ್ಕದ್ದಮ್ಮೆ ಹಾ ಇಷ್ಟ ಲಕ್ಷ ಅಂತ ಆಗ್ತಾನೆ ಅಲ್ಲಿ ಕೊಟ್ರೆ ಯಾ ಕೊಟ್ರೆ ಕಟ್ಕೊಡ್ಬೇಕು ನಾನು ಕೊಟ್ರೆ ಕ್ಲೋಸ್ ಆಗ್ತದೆ ಅಲ್ ಪ್ರೂವ್ ಆಗ್ಬೇಕಲ್ಲ ಅವನು ಪ್ರೂವ್ ಮಾಡಬೇಕಲ್ಲಾ ನನಗೆ ಆಲ್ರೆಡಿ ಸ್ಟೇ ಇದು ಇದು ಎಫ್ ಐ ಆರ್ ಮಾಡಿದ್ರೆ ಸ್ಟೇಷನ್ ಬೇಲ್ ಮಾಡೋಕೆ ಬ್ಲೈರ್ ರೆಡಿ ಇದ್ರು ಹ್ಮ್ ಸ್ಟೇಷನ್ ಬೇಲ್ ಆಗ್ಲಿಲ್ಲ ಇನ್ ಕೇಸ್ ಅಲ್ದ ಏನಾದ್ರು ಸ್ಟೇಷನ್ ಬೇಲ್ ಆಗ್ಲಿಲ್ಲ ಅಂದ್ರೆ

ಸ್ಟೇಷನ್ ಅಲ್ಲಿ ಬೇಲ್ ಆಗಿಲ್ಲ ಅಂದ್ರೆ ಕೋರ್ಟ್ ಅಲ್ಲಿ ತೆಗಿಬೇಕು ಈಗ ನೀನು ನಾನು ಜಗಳ ಮಾಡಿದೆ ಅಂತ ಅಂದ್ರು ನಮ್ಮ ಮೇಲೆ ಎಸ್ ಎಫ್ ಐ ಆರ್ ಆಯ್ತು ಅಂದ್ರೆ ಅದಕ್ಕೂ ಬೇಲ್ ತೆಗಿಲೇಬೇಕು ಹ್ಮ್ ಅದು ಸ್ಟೇಷನ್ ಆಗ್ಲಿ ಇಲ್ಲ ಕೋರ್ಟ್ ಅಲ್ಲಿ ಆಗ್ಲಿ ಜಸ್ಟ್ ಒಂದ್ ಸಣ್ಣ ಪಿಟಿಕೆಸ್ ಆದ್ರೂ ಬೇಲ್ ತೆಗಿಲೇಬೇಕು ಇಂಪಾರ್ಟೆಂಟ್ ಬೇಲ್ ಹ್ಮ್ ಹ್ಮ್ ಚಂದನ್ ಗೌಡ್ರು ಪಾಪ ಏನೋ ಅನ್ಕೋಬಿಟ್ಟವ್ರೆ. நம் மாட் நோட் இன்னும் எக்ஸ்ட்ரீம் அருண் சமோர் என்ன அருண் சமோர் அன்க்கியா தி மோஸ்ட் சீனியர்

ಸೀನಿಯರ್ ಲೇಯರ್ ವಾದ ಮಾಡ್ತಾರೆ ಸೀನಿಯರ್ ಲೇಯರ್ ಆರ್ಗ್ಯೂ ಮಾಡ್ತವರೇ ಅವ್ರ ಮುಗಿಲಿ ಸುಮ್ಮನೆ ಮಧ್ಯದಲ್ಲಿ ಮಾತಾಡಿ ಬಿಡಿ ಅಂತ ಆಪೋಸಿಟ್ ಲೇಯರ್ ಗೆ ಅರುಣ್ ಶ್ಯಾಮ್ ಹ್ಮ್ ಹ್ಮ್ ಊರು ಹ್ಮ್ ಯಾರ್ ಮುಂದೆ ಇರೋ ರಾಗಿ ಹಿಂದೆ

ಬರ ಬಂತು ನೋಡಿ ಈಗ ಒಂದ್ ಫೋಟೋ ಬಂತು ಚಕ್ರವರ್ತಿ ಕೇಸ್ ಸೂಲ್ಯ ಅಂದಿರೋದಕ್ಕೆ ಯಾವ ಗೆ ಇವರು ಅಂತ ಸುಪ್ರೀಂ ಕೋರ್ಟ್ ಹೋಗಿದ್ರು ಸುಪ್ರೀಂ ಕೋರ್ಟ್ ಅಂದ್ರೆ ಈ ಕೇಸ್ ವಜಾ ಮಾಡಲ್ಲ ಅಂತ ಹೈಕೋರ್ಟ್ ಹೇಳ್ತಾ ಅವ್ರ ಕಂಪ್ಲೇಂಟ್ ಕೊಟ್ಟಿದಾರೆಗು ನಡೀಲಿ ಅಂತ ಹೇಳ್ತಾ ಸುಪ್ರೀಂ ಕೋರ್ಟ್ ಹೋಗಿ ಚಕ್ರವರ್ತಿ ಸುಲ್ಲೇ ಬಲಿಯವ್ರು ಅಯ್ಯೋ ಪದನ ಬಳಸ್ಬೋದು ಅಂತ ಆರ್ಡರ್ ತಗೋ ಬಂದ್ರು ಯಾರಿಗ್ ಬೇಕಾದ್ರು ಬಳಸ್ಬೋದು ಅಂತ ಬಳಸ್ಬೋದು ಅಂತ ಆರ್ಡರ್ ತಗೋ ಬಂದ್ರು ಆ ಕೇಸ್ ನೆ ಸ್ಮಾಶ್ ಮಾಡಿ ಬಿಸ್ ಹಾಕುದ್ರು ಅವ್ರ ವಾದ ಮಾಡದ್ ನೋಡಿದ್ರೆ ನೋಡು ಲಾಯರ್ಸ್ ಏರ್ಸು ಮೋಸ್ಟ್ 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 ಇಂಪಾರ್ಟೆಂಟ್ ಐತಾರೆ ಯಾವ್ದೇ ಕೇಸ್ ಅಲ್ಲದೆ ಇವಾಗ ನನ್ ಲೈರಿಯ ನೋಡು ನಾನ್ ಕೊಟ್ಟಿದ್ ಹೇಳಕ್ ಏನ ಎಲ್ಲುಕ್ ತನಕ ನಾವು ನಿಲ್ಸ್ಬಿಟ್ರು ಅಂದ್ರೆ ಅಪೋಸಿಟ್ ಚಂದನ್ ಗೋಡ ಮಾತಾಡಿದ್ರೆ ಹೇಳ್ಕೊಡ್ತೀನಿ ಹ್ಮ್ ಐರುಣ್ ಶಾಮ ಅವರೆಲ್ಲಾ ಇದಕ್ಕೆಲ್ಲಾ ಎಂಟ್ರಿ ಆದ್ರು ಅಂದ್ರೆ ಮುಗೀತು ಕಡಿಗಿ ಸುಳ್ತಾರೆ ಏನ್ ಅನ್ಕೊಬಿಟ್ಟಿದ್ರೆ ಇವ್ರು ನಾನ ಎಕ್ಸ್ಟ್ರೀಮ್ ಆಗಿ ಏನಾದ್ರು ನನಗೆ ಅಕಸ್ಮಾತ್ ವಾಹನನ ಶ ಮಕ್ಕೋದ ಮೇಲೆ ಪ್ರೂವ್ ಆಗೋಯ್ತು ಕೊಡ್ಬೇಕು ಅಂತ ಬಂದ್ರೆ ಇದು ಜುಡಿಷಿಯಲ್ ಕೋರ್ಟಲ್ ನಡಿತಾ ಇದ ಹೈ ಕೋರ್ಟ್ ಕಟ್ ಆಕಸಸ್ತೀನಿ ಅರುಣ್ ಸಾಮರ್ ನ ಕರ್ಸ್ಬಿಟ್ಟು ಕೇಸ್ ಮ್ಯಾಶ್ ಮಾಡಿ ಬಿಸಾಕ ಬರ್ತಾರೆ ತಲೆ ಕಟ್ಟಸ್ಕೊಬೇಕು ಇದೊಂದ್ ಮೂರ್ ನಾಕ್ ವರ್ಷ ನಡೀತದೆ ಚಂದನ್ ಮೇಲೆ ಒಂದ್ ಐ ಒಂದ್ ಐದರಿಂದ ಹತ್ ಕೇಸ್ ಬಿಳ್ಸ್ತೀನಿ ಧರ್ಮಸ್ಥಳದ್ ಕಡೆಯಿಂದ ಇಲ್ಲಿ ಹಾ ಹಾ ಅಂದ್ರೆ ಧರ್ಮಸ್ಥಳದ್ದು ಈ ತರ ವಿಡಿಯೋ ಮಾಡಿದಕಾ ಏನ್ ಕಥೆ? ಮಾಮೂಲಿ ಅಪ ಪ್ರಚಾರ ಮಾಡ್ತೇವ್ರಲ್ಲಾ ಒಂದೊಂದೆಲ್ಲ ಈ ಗಾಡಿ ಎನ್ಸ್ ಕದ್ ಕ್ಲೋಸ್ ಆಯ್ತು ಅಂತ ಹೇಳುದ್ರ ಹಾ ಹೇಳದ್ರ ವಿಡಿಯೋದಲ್ಲಿ ಏನಂತ ಹ್ಮ್ ಇದೆಲ್ಲ ಕೇಸ್ ಕ್ಲೋಸ್ ಆಯ್ತು ಅಂತ ಬ್ರೋ ನಿಮ್ಗ್ ಹೇಳಕ್ ಅರ್ಥನೇ ಆಗುದಿಲ್ವಲ್ಲ ಬ್ರೋ ಕೇಸು ಇಲ್ಲಿದು ಕ್ಲೋಸು ಬೇಕಾದ್ರೆ ಒಂದ್ ಮಾನನಷ್ಟ ಮೊಕದ್ದಮೆ ಹಾಕಬೋದು ಹ್ಮ್ ಅವ್ನು ಬೇಕು ಅಂದ್ರೆ ಕೋರ್ಟಲ್ ಕೋರ್ಟಲ್ ಕೇಸ್ ಸ್ಫೈಲ್ ಮಾಡ್ಬೇಕು ಹ್ಮ್ ರಿಜಿಸ್ಟೇಷನ್ ಅಲ್ಲಿ ಕೇಸ್ ಫೈಲ್ ಮಾಡಲ್ಲ ಕೇಸ್ ಅಲ್ಲಿ ನಾವು ಬೇಕಾದಂತ ಪೂರಕ ದಾಖಲೆಗಳು ಎಲ್ಲಾನು ಕೊಟ್ಟಿದಿವೆ ಅಲ್ಲ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ